Hello everyone, welcome back to my YouTube channel. ಇವತ್ತು ಬೆಳಿಗ್ಗೆಯಿಂದನೇ ನಾನು ವ್ಲಾಗ್ನ ಮಾಡ್ತಾಯಿದ್ದೀನಿ. ಇವತ್ತು ಏನೆಲ್ಲ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಇವತ್ತು ಬೆಳಿಗ್ಗೆನೇ ಫ್ರೆಶ್ ಅಪ್ ಆದಮೇಲೆ ಮೊದಲಿಗೆ ಇವತ್ತು ABC juice ಮಾಡ್ಕೊಳ್ತಿದ್ದೀನಿ, ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಹಾಗೆಯೇ ಮೊದಲಿಗೆ ನಾನು ಒಂದು ಆ್ಯಪಲ್ ಹಾಗೆ ಒಂದು ಬೀಟ್ರೋಟ್, ಒಂದು ಕ್ಯಾರೆಟನ್ನು ತೊಗೊಂಡಿದ್ದೀನಿ ನಾನು. ಇವಾಗ ಅದನ್ನು ನಾವು ಕಟ್ ಮಾಡ್ಕೋಬೇಕು. ಎಲ್ಲನೂ ಸಿಪ್ಪೆ ತೆಕ್ಕೊಂಡು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಇವಾಗ ಅದನ್ನು ಕಟ್ ಮಾಡ್ಕೋಬೇಕು. ಮೊದಲಿಗೆ ನಾನು ಬೀಟ್ರೂಟ್ನ ಕಟ್ ಮಾಡಿ ಇಟ್ಕೊಳ್ತೀನಿ, ಆಮೇಲೆ ಕ್ಯಾರೆಟ್ ಹಾಗೆ ಆ್ಯಪಲ್ ಈ ಮೂರನ್ನು ಕಟ್ ಮಾಡಿ ಇಟ್ಕೊಳ್ತೀನಿ. ನಮಗೆ ABC juice ತುಂಬಾ ಒಳ್ಳೆಯದು. ಡೈಜೆಷನ್ನಿಗಾಗಿರ್ಬೋದು ಅಥವಾ ಸ್ಕಿನ್ನಿಗಾಗಿರ್ಬೋದು, ಹೇರಿಗೆ, ಇದೆಲ್ಲದಕ್ಕೂ ಒಳ್ಳೆಯದು. ಹಾರ್ಟಿಗಾಗಿರ್ಬೋದು, ಹಾಗೆ ಇಮ್ಯುನಿಟಿ ಬೂಸ್ಟ್ ಮಾಡೋದ್ರಲ್ಲಿ ಎಲ್ಲದರಲ್ಲೂ ABC juice ಒಳ್ಳೆಯದು. Because carrot ಇದೆ, ಬೀಟ್ರೂಟ್ ಇದೆ, ಆ್ಯಪಲ್ ಇದೆಲ್ಲದು ಗುಡ್ ಫಾರ್ ಹೆಲ್ತ್. ಈ ಒಂದು ಜ್ಯೂಸ್ ಪಿಗ್ಮೆಂಟೇಷನಿಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆಯೇ ಇದು ಬ್ರೈಟ್ ಮಾಡುತ್ತೆ ನಿಮ್ಮ ಸ್ಕಿನ್ನ. ಬೇಕಿದ್ರೆ ABC ಜ್ಯೂಸ್ನ ನೀವು ಡೈಲಿ ಬೆಳಿಗ್ಗೆ ಕುಡೀರಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಸ್ಕಿನ್ ಬ್ರೈಟ್ ಆಗುತ್ತೆ ನಿಮ್ಮದು ಫೇಸ್ ಸ್ಕಿನ್ನು. ಹಾಗೆಯೇ ಏರಿಗೂ ಕೂಡ ತುಂಬಾ ಒಳ್ಳೆಯದು. ಇದು ಫೈಬರ್ ಜಾಸ್ತಿ ಇರುತ್ತೆ ಇದರಲ್ಲೆಲ್ಲ. ನಾವು ಇದನ್ನು ಜ್ಯೂಸ್ ಮಾಡಿ ಕುಡಿದ ಕೂಡಲೇ ಅದ್ರದ್ದು ನಾವು ಬಿಸಾಕ್ಬಿಡ್ತೀವಿ ಫೈಬರೆಲ್ಲ, ಅದನ್ನು ಪಲ್ಯ ಕೂಡ ಮಾಡ್ಕೋಬೋದು. ಇವಾಗ ನಾನು ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಲ್ಲನೂ ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಎಲ್ಲನೂ ಕಟ್ ಮಾಡಿದ್ದೀನಿ. ಇನ್ನು ಅದಕ್ಕೆ ಮಿಕ್ಸಿ ಜಾರ್ ತೊಗೊಳ್ತೀನಿ, ಅಂದರೆ ಜ್ಯೂಸ್ ಮಾಡೋ ಜಾರ್ ಇರುತ್ತಲ್ಲ ಅದನ್ನು ತಗೊಂಡು ಇವಾಗ ನಾನು ಕಟ್ ಮಾಡಿರೋವಂತಹ ಫ್ರೂಟ್ಸ್ ಆಗಿರ್ಬೋದು, ವೆಜಿಟೇಬಲ್ಸ್ ಇದೆರಡನ್ನು ಕೂಡ, ಅಂದರೆ ಆ್ಯಪಲ್, ಬೀಟ್ರೂಟ್, ಕ್ಯಾರೆಟ್ ಈ ಮೂರನ್ನು ಕೂಡ ಸೇರಿಸ್ಕೊಳ್ತೀನಿ ಕಟ್ ಮಾಡಿ ಇಟ್ಕೊಂಡಿರೋದನ್ನ. ಇವಾಗ ಆ ಜಾರಿಗೆ ಎಲ್ಲನೂ ಸೇರಿಸ್ಕೊಂಡು ಸ್ವಲ್ಪನೇ ನೀರು ಹಾಕ್ಕೊಂಡು ನಾನು ಅದನ್ನು ಮಿಕ್ಸಿ ಮಾಡ್ಕೊಳ್ತೀನಿ. ಇವಾಗ ಬೇಕಿದ್ದರೆ ಅದಕ್ಕೆ ನೆಲ್ಲಿಕಾಯಿ ಕೂಡ ಹಾಕೋಬೋದು ಅಥವಾ ಲೆಮನ್ ಕೂಡ ಹಾಕೋಬೋದು, ಅಥವಾ ಡೈರೆಕ್ಟಾಗಿ ಈ ಮೂರನ್ನೇ ಹಾಕ್ಕೊಂಡು ಕೂಡ ನೀವು ಜ್ಯೂಸ್ ಮಾಡ್ಕೋಬೋದು. ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ. ಇವಾಗ ನಾನು ಅದನ್ನು ಮಿಕ್ಸಿ ಮಾಡ್ಕೊಂಡಾದಮೇಲೆ ಈಗ ಒಂದು ಬೌಲಿಗೆ ನಾನು ಅದನ್ನು ಸೋರಿಸ್ಕೊಳ್ತೀನಿ. Because ಹಾಗೆ ಕುಡಿಯೋದಕ್ಕೆ ನಂಗೆ ಇಷ್ಟ ಆಗಲ್ಲ, ಹಾಗಾಗಿ ಈ ಥರ ಮಾಡ್ಕೊಂಬಿಟ್ಟು ಅದನ್ನೆಲ್ಲ ತೆಕ್ಕೊಂಡು ಆಮೇಲೆ ನಾನು ಕುಡಿಯೋದು. ಹಾಗಾಗಿ ಅದನ್ನು ಸೋರಿಸ್ಕೊಳ್ತೀನಿ. ಇವಾಗ ಇದು ಜ್ಯೂಸನ್ನ ನಾವು ಕುಡಿತೀವಿ ಅಂತ ಹೇಳಿ ಅವಾಗವಾಗ ಕುಡಿಯೋಕ್ಕಾಗಲ್ಲ, ಅಂದರೆ ಬೆಳಿಗ್ಗೆ ಮಾರ್ನಿಂಗ್ ಟೈಮಲ್ಲಿ ಖಾಲಿ ಹೊಟ್ಟೆಗೆ ಕುಡಿದ್ರೆ ಒಳ್ಳೆಯದು ತುಂಬಾ. ನಾವು ಕುಡಿತೀವಿ ಅಂತ ಹೇಳಿಬಿಟ್ಟು ನೈಟ್ ಈ ಥರ ಎಲ್ಲ ಕುಡಿಯೋದಲ್ಲ, ಬೆಳಿಗ್ಗೆನೇ ಕುಡಿಬೇಕು. ಇವಾಗ ನಾನು ಎಲ್ಲನೂ ಸೋರಿಸ್ಕೊಳ್ತೀನಿ. ಹಾಗೆಯೇ ಬೌಲಿಗೆ ನಾನು ಹಾಕ್ಕೊಳ್ತಾ ಇದ್ದೀನಿ, ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ನಾನು ಗ್ಲಾಸ್ ತೊಗೊಂಡು ಈಗ ಆ ಗ್ಲಾಸಿಗೆ ನಾನು ಆ ಜ್ಯೂಸನ್ನು ಹಾಕ್ಕೊಳ್ತೀನಿ. ಇವಾಗ ನಾವು ಅದನ್ನು ಕುಡಿಯೋದಷ್ಟೆ. ಬೇಕಿದ್ದರೆ ಅದನ್ನು ಐಸ್ ಕ್ಯೂಬಾಗಿ ಕೂಡ ಮಾಡಿಕೊಂಡು, ಅಂದರೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು ಕ್ಯೂಬ್ಸಾಗಿ, ಅಥವಾ ಡೈಲಿ ಹೀಗೇನೂ ಮಾಡ್ಕೋಬೋದು. ಇಲ್ಲಾಂದರೆ ನಿಮಗೆ ಕಷ್ಟ ಆಗುತ್ತೆ ಅಂತ ಹೇಳಿದ್ರೆ ಐಸ್ ಕ್ಯೂಬ್ ಮಾಡಿಕೊಂಡು ಹಾಗೇ ಡೈಲಿ ಎರಡೆರಡು ಕ್ಯೂಬ್ ಹಾಕ್ಕೊಂಡು ನೀರು ಹಾಕ್ಕೊಂಡು ಕೂಡ ಕುಡಿಬೋದು. ಬಟ್ ಅದಕ್ಕಿಂತ ಈ ಥರನೇ ಡೈಲಿ ಮಾಡ್ಕೊಳ್ಳೋದು ಒಳ್ಳೆಯದು.
ಈವನ್ ಹಾರ್ಟಿಗೂ ಕೂಡ ಅದು ತುಂಬಾ ಒಳ್ಳೆಯದು. ಇವಾಗ ನಾನು ಬೆಳಗ್ಗೆ ಜ್ಯೂಸ್ ಎಲ್ಲ ಕುಡ್ದು ಆದಮೇಲೆ ನಾನು ಸ್ವಲ್ಪ ಅಮೌಂಟ್ ಕೂಡ ಇತ್ತು, ಅದನ್ನು ಕೂಡ ನಾನು ಉಂಡಿಗೆಲ್ಲ ಹಾಕ್ತಾಯಿದ್ದೀನಿ ಇವಾಗ. ಇದು ಓವರಾಲ್ ನಾನು ಬೆಳಗ್ಗೆಯಿಂದ ಸಂಜೆ ತನಕ ಏನು ಮಾಡ್ತೀನಿ ಅಂತ ತೋರಿಸ್ತಾ ಇರೋದು. ಹಾಗಾಗಿ ನಾನು ಇದನ್ನು ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಬೆಳಗ್ಗೆ ನಾನು ಜ್ಯೂಸನ್ನ ಕುಡಿದ್ಬಿಟ್ಟು ಈ ಕೆಲಸನ ಮಾಡಿದ್ದು, ಆಮೇಲೆ ತಿಂಡಿ ತಿಂದಿದ್ದು. ಜ್ಯೂಸ್ ಕುಡ್ದಿದ ತಕ್ಷಣ ನಾನು ತಿಂಡಿ ತಿನ್ನಲಿಲ್ಲ, ಹಾಗಾಗಿ ಇದನ್ನು ಸ್ವಲ್ಪ ಕೆಲಸ ಮಾಡ್ಕೊಂಬಿಟ್ಟು ಆಮೇಲೆ ತಿಂಡಿ ತಿನ್ನೋಣ ಅಂತ ಹೇಳಿಬಿಟ್ಟು ಅಮೌಂಟೆಲ್ಲ ಹಾಕಿಬಿಟ್ಟು ಇವಾಗ ನಾನು ಹಾಗೇ ಹೊರಗೆ ಗಿಡಕ್ಕೆಲ್ಲ ನೀರು ಹಾಕ್ತಿದ್ಲು ನಮ್ಮಕ್ಕ, ಹಾಗಾಗಿ ನಾನು ಸ್ವಲ್ಪ ಹೊರಗೆ ಹೋಗಿದ್ದೆ. ಇವಾಗ ತೋರಿಸ್ತೀನಿ ನಿಮಗೂ ಕೂಡ ನೋಡಿ ಹೆಂಗೆ ಹೆಂಗಿದೆ ಅಂತ. ಹೊರಗಡೆ ಸೈಡ್ ಫುಲ್ಲು ತೋರಿಸ್ತೀನಿ ಇವತ್ತು. ನಮ್ಮನೆ ಹತ್ರ ಫ್ರೂಟ್ಸ್ ಗಿಡ ಬಂದುಬಿಟ್ಟು ಅದೇ ಸಪೋಟ ಇದೆ, ಹಾಗೇ ಪೇರಳೆ ಹಣ್ಣಿದೆ, ಹಾಗೆ ಪಪ್ಪಾಯ ಇದೆ, ಸ್ವಲ್ಪ ಸ್ವಲ್ಪ ಫ್ರೂಟ್ಸ್ ಇದೆ ಅಷ್ಟೇ. ಹಾಗೇ ನಾನು ಎಲ್ಲದ್ರದ್ದು ವೀಡಿಯೋ ಇಲ್ಲೇ ಆ್ಯಡ್ ಮಾಡಿದ್ದೀನಿ, ನೀವು ಕೂಡ ನೋಡಿ. ಹಾಗೇ ನಿನ್ನೆ ವ್ಲಾಗಲ್ಲಿ ತೋರಿಸಿದ್ದು ಹೂವು ಇವತ್ತು ಎಷ್ಟಾಗಿದೆ ಅಂತ ನಾನು ತೋರಿಸ್ತೀನಿ, ವೀಡಿಯೋನ ಫುಲ್ ನೋಡಿ. ನಮ್ಮನೆ ಹತ್ರ ಪುಟಾಣಿ ಮೆಣಸಿನ್ಕಾಯಿ ಕೂಡ ಇದೆ. ಇವಾಗ ಅದೆಲ್ಲ ಆದಮೇಲೆ ತಿಂಡಿ ತಿಂತಾಯಿದ್ದೀನಿ ನಾನು. ಇವಾಗ ಇವತ್ತು ನಮ್ಮನೇಲಿ ರೊಟ್ಟಿ ಮಾಡಿದರು, ಅಕ್ಕಿ ರೊಟ್ಟಿ. ಇವಾಗ ಅಕ್ಕಿ ರೊಟ್ಟಿ ತಿಂತಾಯಿದ್ದೀನಿ. ಹಾಗೇ ಒಂದೇ ರೊಟ್ಟಿ ತಿನ್ನೋದು, ಹಾಗಾಗಿ ಒಂದು ರೊಟ್ಟಿ ಹಾಗೇ ಚಟ್ನಿ. ಚಟ್ನಿ ಅಂದರೆ ನಾರ್ಮಲ್ ಚಟ್ನಿನೇ, ಕಾಯಿ ಚಟ್ನಿ ಬರುತ್ತಲ್ವ ಅದೇ. ಬಟ್ ಹಸಿ ಮೆಣಸಿನ್ಕಾಯಿ ಹಾಕಿಲ್ಲ, ಒಣಗಿದ ಮೆಣಸಿನ್ಕಾಯಿ ಹಾಕಿ ಮಾಡಿರೋದು. ಇದು ಇಡ್ಲಿಗೆಲ್ಲ ಮಾಡ್ತಾರಲ್ಲ ಕೆಂಪು ಚಟ್ನಿ, ಆ ಥರ ಇದು ಚೆನ್ನಾಗಿರುತ್ತೆ ಈ ರೊಟ್ಟಿಗೆ. ನಾರ್ಮಲ್ ಚಟ್ನಿನೂ ಚೆನ್ನಾಗಿರುತ್ತೆ, ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡೋದು ಇದನ್ನು ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿ ಆಲ್ಮೋಸ್ಟ್ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇನ್ನು ಬೆಳಗ್ಗೆನೂ ತಿಂಡಿ ಎಲ್ಲ ಮುಗಿಸ್ಕೊಂಡೆ ಇವತ್ತು. ಆಮೇಲೆ ಸ್ವಲ್ಪ ವೀಡಿಯೋ ಕೂಡ ಎಡಿಟ್ ಮಾಡೋಕ್ಕಿತ್ತು, ಅದನ್ನು ಮಾಡ್ತಾಯಿದ್ದೆ. ಆಮೇಲೆ ಟೈಮ್ ಕೂಡ ಆಯಿತು. ಇನ್ನು ಮಧ್ಯಾಹ್ನ ಊಟ ಕೂಡ ಹಾಕ್ಕೊಂಡೆ. ಇವತ್ತು ನಾರ್ಮಲ್ ಅನ್ನ ಸಾಂಬಾರು ಹಾಗೆ ತರಕಾರಿ ಸಾಂಬಾರು ಮಾಡಿದರು. ಆಮೇಲೆ ಪಲ್ಯ ಅಂದರೆ ಎಂತ ಹೇಳ್ತಾರೆ ಅದಕ್ಕೆ, ಸೋರೆಕಾಯಿ ಪಲ್ಯ. ಅನ್ನ ಮತ್ತು ತರಕಾರಿ ಸಾಂಬಾರು, ಸೋರೆಕಾಯಿ ಪಲ್ಯ ಮಾಡಿದರು. ಇನ್ನು ಸಂಜೆ ಸ್ನ್ಯಾಕ್ಸಿಗೆ ಇವತ್ತು ಜಾಮೂನ್ ಮಾಡ್ತಾಯಿದ್ರು. ನಾರ್ಮಲಾಗಿ ಜಾಮೂನ್ ಎಲ್ಲರಿಗೂ ಗೊತ್ತೇ ಇರುತ್ತೆ, ಅದನ್ನೇನು ವೀಡಿಯೋ ಮಾಡಿಕೊಡ್ಲಿಲ್ಲ ನಾನು. ಹಾಗಾಗಿ ಲಾಸ್ಟಿಗೆ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಅಷ್ಟೇ ತೋರ್ಸೋಕ್ಕಂತ ಹೇಳ್ಬಿಟ್ಟು. ಇವತ್ತು ಸ್ನ್ಯಾಕ್ಸು ಇದೆ ಅಂತ ಹೇಳ್ಬೋದು, ಸ್ವೀಟು. ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿರ್ತೀರ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಇನ್ನು ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ. ಪ್ಲೀಸ್ ಎಲ್ಲ ವಿಡಿಯೋನೂ ವಾಚ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಆಮೇಲೆ ಏನಾದರೂ ನಿಮಗೆ ವ್ಲಾಗ್ ಯಾವ ಥರ ಬೇಕು ಅಂತ ಹೇಳಿದ್ರು ಅದನ್ನು ಕೂಡ ಕಾಮೆಂಟ್ ಮಾಡಿ. Thank you for watching. Next ವ್ಲಾಗಲ್ಲಿ ಸಿಗೋಣ.